ನೀವು ದೈನಂದಿನ ಒತ್ತಡ, ನಿದ್ರಾಹೀನತೆ ಅಥವಾ ಶಕ್ತಿಯ ಕೊರತೆಯಿಂದ ಬಳಲುತ್ತಿದ್ದೀರಾ? ನೀವು ಮಾತ್ರ ಅಲ್ಲ, ಇಂತಹ ಸಮಸ್ಯೆಗಳನ್ನು ಎದುರಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಆದರೆ ಚಿಂತೆ ಬೇಡ, ಅದನ್ನು ಸರಿಪಡಿಸಲು ಸರಳವಾದ ಮತ್ತು ಸಹಜ ಪರಿಹಾರಗಳು ಇವೆ. ಹಾಗೂ ಅದೇನು ಎಂಬುದನ್ನು ತಿಳಿಯಲು ನೀವು ಸರಿಯಾದ ಚಾನಲ್ನಲ್ಲಿ ನೋಡುತ್ತಿದ್ದೀರಾ. ನಾನು ಡಾಕ್ಟರ್ ಕಾವ್ಯ, ನಿಮ್ಮ ಆರೋಗ್ಯ ಜೀವನದ ಮತ್ತು ಸುಖ ಜೀವನದ ಮಾರ್ಗದರ್ಶಿ. ವರ್ಷಗಳ ಅನುಭವದೊಂದಿಗೆ ನಾನು ಆರೋಗ್ಯಕರ ಜೀವನ ಶೈಲಿ, ಸಹಜ ಪರಿಹಾರಗಳು ಮತ್ತು ಮೆಂಟಲ್ wellness ಕುರಿತು ಅರಿವು ಮೂಡಿಸುವ ಬಲವಾದ ಇಚ್ಛೆಯನ್ನು ಹೊಂದಿದ್ದೇನೆ. ಈ ಚಾನಲ್ನಲ್ಲಿ ನಾನು ನಿಮಗೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಸುಲಭವಾದ ವಿಧಾನದಲ್ಲಿ ಸುಧಾರಿಸಲು ಮಾರ್ಗಗಳನ್ನು ನೀಡುತ್ತೇನೆ. ಈ ಚಾನಲ್ನಲ್ಲಿ ನೀವು ಏನೆಲ್ಲ ನಿರೀಕ್ಷಿಸಬಹುದು? ಆರೋಗ್ಯಕರ ಆಹಾರ ಪಥ್ಯಗಳು, ದಿನನಿತ್ಯದ ಅಡುಗೆಗೆ ಸರಳ ಪರಿವರ್ತನೆಗಳು, ಸಹಜ ಪರಿಹಾರಗಳು, ಸಾಮಾನ್ಯ ಆರೋಗ್ಯ ಸಮಸ್ಯೆಗೆ ಮನೆಯಲ್ಲಿಯೇ ಮಾಡಬಹುದಾದ ಮನೆಮದ್ದು, ಮನಃಶಾಂತಿ ಹಾಗೂ ಧ್ಯಾನ, ಸುಲಭ ಧ್ಯಾನ, ಉಸಿರಾಟ ತಂತ್ರಗಳು ಮತ್ತು ಒತ್ತಡ ನಿವಾರಣೆ ವಿಧಾನಗಳು. ಇವೆಲ್ಲವೂ ಸಜ್ಜನ ಸಿರಿ, ಶ್ರಮವಿಲ್ಲದ, ಸುಲಭ ಮತ್ತು ಪರಿಣಾಮಕಾರಿ. ನಾನು ಈ ಸಮಸ್ಯೆಗಳನ್ನು ನಿಭಾಯಿಸಲು ಸರಳ, ಪರಿಣಾಮಕಾರಿ ಮತ್ತು ನೈಸರ್ಗಿಕ ಪರಿಹಾರಗಳನ್ನು ನೀಡಲು ಇಲ್ಲಿದ್ದೇನೆ. ಈ ಪ್ರಯಾಣವನ್ನು ನೀವು ಅನುಭವಿಸಲು ನಾನು ನಿಮಗೆ ಆಹ್ವಾನ ನೀಡುತ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ಆರೋಗ್ಯ ಸಲಹೆಗಳನ್ನು ತಪ್ಪದೇ ಪಡೆಯಲು ಬೆಲ್ ಐಕಾನ್ ಒತ್ತಿರಿ. ಆರೋಗ್ಯವಂತ ಜೀವನ ನಿಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಸುಂದರಗೊಳಿಸುತ್ತದೆ. ನೀವು ಯಾವತ್ತೂ ಆರೋಗ್ಯವಂತ ಮತ್ತು ಸಂತೋಷವಾಗಿರಲಿ, ಅದೇ ನಮ್ಮ Vital Vibesನ ಉದ್ದೇಶ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದಿರಿ. ಶುಭವಾಗಲಿ.